ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜ್ನೆ ಆಗಿಬಿಟ್ಟಿದೆ ಅದು ಪುರುಷೋಧರಿಗೆ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಗೊತ್ತಲ್ಲ ಆ ಸತ್ಯಾಸತ್ಯ ಬರೋವರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತಿನ ಅಪಪ್ರಚಾರವೇ ಮೊದಲು ಈಗ ಅಪಪ್ರಚಾರ ಆಮೇಲೆ ಮುಗಿಯ ಸತ್ಯ ಅವನು ಸತ್ಯ ಪ್ರತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಅಲುಕುರಿದವರಿಗೆ ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರ್ಬೇಕು ಸತ್ಯವರೆಗೆ ಬಂದಾಗ ಎಲ್ಲರೂ ಒಂದು ಕಾಯ್ಬೇಕು ಅಲ್ಲಿವರೆಗೆ ಕಾಯ್ಬೇಕು ಯಾರನ್ನೂ ದೂಷಣಿ ಮಾಡೋಂಗಿಲ್ಲ ಬೆಳಕಲ್ಲಿ ಕತ್ತೆ ಇರ್ತದೆ ಕತ್ತೆ ಇದ್ದಲ್ಲಿ ಬೆಳಕಿರ್ತದೆ ಬೆಳಕ್ ಬಂದ ಕತ್ತೆ ಹೋಗ್ತದೆ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರುತ್ತವೆ ಅಂದ್ರು ಕಾಲಿಜ್ ಹೇಳಿದಾರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿರು ವಿಧಿ ಕೆಲಸ ಇಲ್ಲ ಊರಗಿರೋಖಂಡ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಅಲ್ಲಿ ಏನು ಇಲ್ಲ ಪೂಜಾರಿ ಸಂಬಳವೇ ದುಡ್ಡಲ್ಲ ಈ ದುಡ್ಡು ಬೆಳೆದಂಗೆಲ್ಲ ವಿಧಿನೂ ಕಾಡ್ತಾ ಹೋಗ್ತದೆ ಹಾಗೆ ನಿಧಿ ವಿಧಿ ಕಾಣ್ತದೆ ವಿಧಿಯಿಂದ ಗೆಲ್ಲಬೇಕು ನಿನಗಾಗಿ ಪಡುವಣದಿ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲೋ ಇಲ್ಲವೇ ಒಂದಿಕ್ಕ ಹೇಳೋದು ಕಷ್ಟ ಐತ್ರೀ ಊರಿಗೆ ಹೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದ್ರೆ ದ್ವೇಷ ಸಿಹಿ ಮತ್ಸರದಲ್ಲಿದೆ ಸತ್ಯವನ್ನು ಸ್ವೀಕರಿಸಲ್ಲ ಅಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿದ ಅರಸನ ಅರಮನೆಗೆ ಕಾರ್ಮೋಡ ನೋಡ ಕವಿದ್ ಮೂವತ್ ಸೆಂಟ್ರಲ್ ಸ್ಟೇಟ್ ಎರಡು ಹೇಳದ್ ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿ ವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೇ ನೀಚಂಗೆ ದೊರೆತನವು ಹೇಡಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನ ದೊರೆಯಾದರೆ ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ ದಂಡನಾದ್ರು ಗುರು ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರಿದ್ದರು ಅವ್ರ ಪಕ್ಕದಲ್ಲಿ ಗುರುಗಳು ಕೂತ್ಕೊಳ್ತಾ ಇದ್ರು ಶ್ರೀರಾಮುಂಜನ್ ತಗಳ್ರಿ ವಿಶ್ವಾಮಿತ್ರ ತಗಳ್ರಿ ಹರಿಶ್ಚಂದ್ರ ತಗಳ್ರಿ ಯಾವುದೇ ಮಹಾರಾಜರು ಆಳಿದಲ್ಲ ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಗುರಿ ಇತ್ತು ಗುರಿಯುದ್ದ ಮುಂದೆ ಆಳ್ತಾ ಇದ್ದರು ಇವರಿಗೆ ಗುರುವಿಲ್ಲ ಗುರಿ ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದ್ ಕಷ್ಟ ಆಗ್ತದೆ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ್ ಈಗ ಕೃಷ್ಣ ಎಲ್ಲೇ ದುರ್ಯೋಧನ ಗೆಲ್ತಾನೆ ಅಂತ ಕೇಳಿದ್ವಿ ವಸತಿ ಮೂಢ ಪ್ರಕರಣ ಬಂತು ಬಿಲ್ ಕಟ್ ಮಾಡಿದರು ಹೆಂಡ್ತಿ ಹೋಗಿ ಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಗೆದ್ದ ಇಲ್ಲಿ ರಾ ದುರ್ಯೋಧನ ಅಂದರೆ ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ಅವರು ಬಂದಿದ್ದರು ಹಂಗೆ ನಿಮ್ಮ ಗದಗನಾಗ ಹೇಳಿದ್ದು ನಿಜ ಆಗಿದ್ದಾವೆ ಅರಸನ ಅರಮನೆಗೆ ಕಾರ್ಮೋಡ ಕವಿದ ಇತ್ತು ಅಂತ ಸೆಂಟ್ರಲ್ ಸ್ಟೇಟ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ಪರಂಗ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೆ ಇದ್ದೇ ಇರು ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಇದು ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ ಜಲ ಸುನಾಮಿ ಪ್ರಾಕೃ ಮೇಘ ಮೋಘ ಕಾರ್ ಅಂತ ಹೇಳಿದ್ರೆ ನಾಲ್ಕು ನಡೀತಾ ಇದ್ದಾವೆ ವಾಯು ಸುನಾಮಿ ಪ್ಲೇಟ್ಗಳೆಲ್ಲ ಹೋಗ್ತಾ ಇದ್ದಾವೆ ಜನಗಳು ಇದಾಗ್ತಾ ಇದ್ದಾರೆ ಭೂಮಿ ಬ್ರಿಕ್ಸ್ ಆಗ್ತಾ ಇದೆ ಗುಡ್ಡಗಳು ಬೀಳ್ಕೊಂಡು ಹೋಗ್ತಾ ಐತೆ ಇನ್ನೂ ಇದೆ ಖಂಡಿತ